ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ.
ಈಗ ಅವಾರ್ಡ್ ಬಂದಿದ್ದು ತುಂಬಾ ಖುಷಿ ವಿಚಾರ. ಅದು ಬೆಂಗಳೂರು ರಾಜ್ಯ ಮಟ್ಟದಲ್ಲಿ ಅವಾರ್ಡ್ ಆಗ್ಬೇಕಂದ್ರೆ ಒಂದು ಸಿನಿಮಾಗೆ ಎಷ್ಟು ಎಫರ್ಟ್ ಹಾಕಿರ್ತೀರಾ, ಏನ್ ಕಷ್ಟ ಬಿದ್ದಿರ್ತೀರಾ, ಆಮೇಲೆ ಆ ಸಿನಿಮಾಗೆ ಯಾರು ಸ್ಫೂರ್ತಿ ಅನ್ನೋದು ನಿಮ್ಮಿಂದನೇ ಗೊತ್ತಾಗ್ಬೇಕು. ಈ ಸಿನಿಮಾ ಉಟ್ಕೊಳ್ಳೋಕ್ಕೂ ಮುಂಚೆ ಏನು ಕಾರಣ, ಇದಕ್ಕೆ ಯಾರು ಕಾರಣೀಕರ್ತರು ಅಂತ ಸ್ವಲ್ಪ ಹೇಳಿದ್ರೆ ನಮಗೂ ಒಂದಿಷ್ಟು ಮುಂದಿನ ಪೀಳಿಗೆಗೆ ಈ ತರ ಸಿನಿಮಾಗಳು ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಇದು ಸಿನಿಮಾ ಹೆಂಗಾಯ್ತು ಸರ್?
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹನುಮಂತ ಬ್ಯಾಗ್ವಾಟ್ ಮಾತಾಡ್ತಾ ಇದ್ದೀನಿ. ಏನಂದರೆ, ನಾವು ಮೊದಲು ಈ ರೈತನ ಧ್ವನಿ ಅನ್ನುವ ಒಂದು ಕಿರುಚಿತ್ರ ಮಾಡೋದಕ್ಕಿಂತ ಮುಂಚಿತವಾಗಿ ಹಳ್ಳಿಗಳಲ್ಲಿ ಹಲವಾರು ವಿಷಯಗಳನ್ನು ನೋಡಿದ್ವಿ. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚು ಜನರು ದುಶ್ಚಟಕ್ಕೆ ಬಲಿಯಾಗ್ತಾರೆ, ಅದರಲ್ಲಿ ಈ ಕುಡಿತಕ್ಕೆ ಚಟ ಬಲಿಯಾಗ್ತಾರೆ. ಅದಾದ ನಂತರ ಏನು ಸಣ್ಣ ಸಣ್ಣ ಮಕ್ಕಳಿಗೆ ಮದುವೆ ಮಾಡ್ತಾರೆ, ಅಂದರೆ ಬಾಲ್ಯ ವಿವಾಹ ಮಾಡ್ತಾರೆ. ಸೊ ಅಂಥ ಬಾಲ್ಯ ವಿವಾಹಗಳನ್ನು ತಡೆಗಟ್ಬೋದು ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಯಾರೇ ಸಣ್ಣ ಸಣ್ಣ ವಯಸ್ಸಿಗೆ ಕೂಡ ಮದ್ಯಪಾನ ಧೂಮಪಾನ ಮಾಡಿ ಸಾಯಬಾರ್ದು, ಅದು ಅವರಿಂದ ಆ ಕುಟುಂಬಕ್ಕೆ ಎಷ್ಟು ನೋವಾಗುತ್ತೆ ಅನ್ನೋ ಒಂದು ಮೂಲ ಉದ್ದೇಶ ಇಟ್ಕೊಂಡು ನಾನು ನನ್ನ ಮನ್ನ ಮತ್ತು ನನ್ನೆಲ್ಲ ಆತ್ಮೀಯ ಸ್ನೇಹಿತರೇನಿದ್ದಾರೆ ಎಲ್ಲರೂ ಕುಂತ್ಕೊಂಡು ಡಿಸ್ಕಸ್ ಮಾಡಿದಾಗ ಅದಕ್ಕೆ ರೈತನ ಧ್ವನಿ ಅನ್ನುವ ಒಂದು ಟೈಟಲನ್ನು ಕೊಟ್ವಿ. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ರೈತರೇ ಇರೋದರಿಂದ ಆ ರೈತನೇ ಕೆಲವೊಂದು ಸಂದರ್ಭಗಳಲ್ಲಿ ದುಶ್ಚಟಕ್ಕೆ ಬಲಿಯಾದಾಗ ಅವನ ಮನೆಯ ಪರಿಸ್ಥಿತಿ ಏನಾಗುತ್ತೆ ಅನ್ನುವಂಥ ಮೂಲ ದೃಷ್ಟಿಕೋನದಿಂದ ರೈತನ ಧ್ವನಿ ಅನ್ನೋ ಒಂದು ಕಿರುಚಿತ್ರ ಮಾಡಿದ್ವಿ. ಅದು ನಮ್ಮ ಮೊದಲನೇ ಕಿರುಚಿತ್ರ ನನ್ನ ನಿರ್ದೇಶನದಲ್ಲಿ ಹಾಗೂ ಮತ್ತು ನಟನೆಯಲ್ಲಿ ಕೂಡ ನನ್ನ ಮೊದಲನೇ ಕಿರುಚಿತ್ರ. ಅದು ದೊಡ್ಡ ಮಟ್ಟಕ್ಕೆ ಜನರಿಗೆ ರೀಚ್ ಆಯಿತು. ಅದನ್ನು ಎಲ್ಲ ಜನರು ಕೂಡ ವ್ಯಕ್ತಪಡಿಸಿದರು. ಆ ಸಂದರ್ಭದಲ್ಲಿ ಗಣೇಶನ ಚತುರ್ಥಿಯಲ್ಲಿ ಕೂಡ ಬೇರೆ ಬೇರೆ ಸಮಾರಂಭಗಳಲ್ಲಿ ಕೂಡ ಅದನ್ನು ಲೈವ್ ಬಿಡುವಂಥ ಒಂದು ಕಾರ್ಯಗಳು ಕೂಡ ಜನರು ಮಾಡಿದರು. ಅದು ಎಷ್ಟೋ ಜನರಿಗೆ ರೀಚ್ ಆಯಿತು. ಅದು ನಮಗೆಲ್ಲ ಒಂದು ಕಡೆ ನಾವು ಮಾಡಿರೋದಕ್ಕೂ ಭಾಳ ಸ್ವಾರ್ಥಕತೆ ಆಯಿತು ಅನ್ನುವಂಥ ಖುಷಿ ನಮ್ಮಲ್ಲಿ ಕಾಡ್ತಾ ಇದೆ ಇತ್ತು. ಹಾಗಾಗಿ ಈಗ ಆ ಖುಷಿಯನ್ನು ಹಂಚ್ಕೊಳ್ಳೋಕ್ಕೆ ಬೆಂಗಳೂರಿನ ಕನ್ನಡ ಫಿಲ್ಮ್ ಚೇಂಬರ್ ವತಿಯಿಂದ ನಮಗೆ ಒಂದು ಅವಾರ್ಡ್ ಆಗಿದೆ, ಕಲಾ ಸೇವಾ ರತ್ನ ಅನ್ನುವಂಥದ್ದು ಆ ರೈತನ ಧ್ವನಿ ಚಿತ್ರಕ್ಕೆ ಬಂದಿದೆ. ಸೊ ಹಾಗಾಗಿ ನನ್ನೆಲ್ಲ ಸ್ನೇಹಿತರ ಬಳಗದ ವತಿಯಿಂದ ನಾವು ಇವತ್ತೇನು ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ, ನಾಳೆ ಅದನ್ನು ನಾವು ಸ್ವೀಕಾರ ಮಾಡ್ತೀವಿ ಆ ಕಲಾ ಸೇವಾ ರತ್ನ. ನಿಮ್ಮೆಲ್ಲರ ಸಹಾಯ ಮತ್ತು ಸಹಕಾರದೊಂದಿಗೆ ನಮ್ಮ ಕಿರುಚಿತ್ರ ಉತ್ತಮವಾಗಿ ಮೂಡಿ ಬಂದಿರೋದಕ್ಕೆ ನಮಗೆ ಈ ಒಂದು ಅವಾರ್ಡ್ ಸಿಕ್ತು. ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ನಾವು ಕೆಲ ಚಲನಚಿತ್ರಗಳನ್ನು ಮಾಡೋದಕ್ಕೆ ನಿಮ್ಮೆಲ್ಲರ ಸಹಾಯ ಸಹಕಾರ ನಮ್ಮ ಮೇಲೆ ಇರಲಿ ಅನ್ನುವಂಥ ಮೂಲಕ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ.
ಸರ್, ಇದು ನಿಮ್ಮ ಮೊದಲನೇ ಚಿತ್ರ ಅಂತೀರಾ?
ಖಂಡಿತ ನನ್ನ
ಅದೇ ಮೊಟ್ಟ ಮೊದಲ ಬಾರಿಗೆ ನಟನೆ, ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣ, ಮೊಟ್ಟ ಮೊದಲ ಬಾರಿಗೆ ನಿರ್ದೇಶನ, ಇದೆಲ್ಲ ಮಾಡ್ಬೇಕಂದಾಗ ಒಂದು ಸಣ್ಣ ಮಾತೇನಲ್ಲ. ಯಾಕಂದ್ರೆ ಬಜೆಟ್ ವಿಚಾರ ಆಗಿರ್ಬೋದು, ಒಂದು ಸಿನಿಮಾನ ಜನರಿಗೆ ತಲುಪಿಸೋ ರೀತಿ ಆಗಿರ್ಬೋದು, ಇದೆಲ್ಲದರ ಹೊಣೆನ ನೀವು ಯಾವ ರೀತಿ ನಿಭಾಯಿಸಿದ್ರಿ ಅನ್ನೋದು ನಮ್ಮ ಕುತೂಹಲ. ನಮ್ಮ ಪ್ರಶ್ನೆ ಅಲ್ಲ, ಇದು ಪ್ರೇಕ್ಷಕರ ಪ್ರಶ್ನೆ.
ಖಂಡಿತ ನೀವು ಹೇಳೋದು ಕೂಡ ಅಷ್ಟೇ ಸತ್ಯ. ಯಾಕಂದರೆ ನಮಗೆ ಬ್ಯಾಕ್ಗ್ರೌಂಡ್ ಗೊತ್ತಿಲ್ಲ, ಸಿನಿಮಾ ಅಂದ್ರೇ ಗೊತ್ತಿಲ್ಲ, ಒಂದು ಕಿರುಚಿತ್ರ ಅಂದ್ರೇ ಗೊತ್ತಿಲ್ಲ. ಇದನ್ನು ನಾವು ಮೊದಲಿಗೆ ನನ್ನ ಸ್ನೇಹಿತರಾದ ಶರಣಬಸವ ಗೂಗೆವಾಳ ಅವರ ಜೊತೆ ಮತ್ತು ರಮೇಶ ಜೀನೂರ್ ಅವ್ರ ಜೊತೆ ಮತ್ತು ನನ್ನ ಸ್ನೇಹಿತ ಶಿವಶಂಕರ್ ಅವ್ರ ಜೊತೆ ಹಲವಾರು ವಿಷಯಗಳು ಡಿಸ್ಕಸ್ ಮಾಡಿದ್ವಿ. ಈ ರೀತಿ ಮಾಡೋಣ ಮಾಡೋಣ ಅಂದಾಗ ನಮಗೆ ಶರಣಬಸವ ಅವರು, ಸರ್ ಇದನ್ನು ಸಾಧ್ಯ ಆದಷ್ಟು ಬಯಲಿಗೆ ತರೋಣ, ಜನರಿಗೆ ಒಳ್ಳೆಯ ಸಂದೇಶದ ಮಾಡೋಣ ಅನ್ನುವಂಥದ್ದು. ನಾವು ಅಂದ್ಕೊಂಡಿವಿ ಇದನ್ನು ಕಡಿಮೆ ಬಜೆಟಲ್ಲಿ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ಅದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ನಾವು ಅಂದ್ಕೊಂಡು ಕಡಿಮೆ ಬಜೆಟ್ನಲ್ಲಿ ಆಗಲಿಲ್ಲ. ಅದಕ್ಕೆ ಲಕ್ಷಾಂತರ ರೂಪಾಯಿ ನಾವು ಅದನ್ನು ಖರ್ಚು ಮಾಡಬೇಕಾಯ್ತು. ಯಾಕಂದರೆ ಜನರಿಗೆ ಒಂದು ವಿಷಯವನ್ನು ತಿಳ್ಸೋಕೆ ಹೊಂಟಿವಿ ಅಂದರೆ ಅದನ್ನು ಪರಿಪೂರ್ಣವಾಗಿರ್ತಕ್ಕಂಥ ವಿಷಯವನ್ನು ತಿಳಿಸ್ಬೇಕನ್ನುವಂಥ ಮೂಲ ಉದ್ದೇಶದಿಂದ ಅದನ್ನು ಈಗ ಒಂದು ಮ್ಯಾನೇಜ್ ಮಾಡಿ ನಮ್ಮೆಲ್ಲ ಸ್ನೇಹಿತರ ಬಳಗದ ವತಿಯಿಂದ ನಾವು ಒಂದು ಮ್ಯಾನೇಜ್ ಮಾಡಿ ಒಂದು ಒಳ್ಳೆಯ ಚಿತ್ರ ಕೊಟ್ಟಿವಿ ಅನ್ನೋ ನಂಬಿಕೆ ನನಗಿದೆ ಸರ್.
ಓಕೆ ಸರ್, ಕತೆ ಅಂತ ಬಂದಾಗ ಎಲ್ಲರೂ ಒಂದು ಕತೆ ಹೆಂಗಂದ್ರೆ ಬಾಲ್ಯ ವಿವಾಹ ಆಗಿರ್ಬೋದು, ಕುಡಿತ ಚಟ ಆಗಿರ್ಬೋದು, ಮತ್ತು ಒಂದು ಬಡತನ ಪರಿಸ್ಥಿತಿ ಆಗಿರ್ಬೋದು, ಒಂದು ಹೆಣ್ಣಿನ ಒಂದು ಏನಾದರೂ ದೌರ್ಬಲ್ಯಗಳನ್ನು ತೋರಿಸುವಂಥದ್ದಾಗಿರ್ಬೋದು. ಈ ಸಿನಿಮಾದಲ್ಲಿ ಒಂದಲ್ಲ ಒಂದು ಹಲವಾರು ವಿಭಿನ್ನ ರೀತಿಯ ಕತೆಗಳು ಮಾಡ್ಬೇಕಂದದ್ದು ಯಾಕೆ ಮೂರು ಮೂರು ಸಿನಿಮಾ ಮಾಡ್ಬೋದಾಗಿತ್ತಲ್ಲ, ತಾವು ಒಂದೇ ಸಿನಿಮಾದಲ್ಲಿ ಎಲ್ಲ ಯಾಕೆ ತೋರಿಸಿದ್ರಿ ಅನ್ನೋದು ನಮ್ಮ ಪ್ರಶ್ನೆ.
ಈಗ ಇಲ್ಲ, ಖಂಡಿತ. ಈಗ ಏನಾಗುತ್ತೆ ಅಂದರೆ ನಾವು ಮೂರು ಮೂರು ಸಿನಿಮಾ ಮಾಡ್ಕೊಂತ ಕುಂತ್ರೆ ಏನಾಗ್ಬಿಡುತ್ತೆ ಅಂದರೆ ಜನರಿಗೆ ರೀಚ್ ಆಗಲ್ಲ. ನಾವು ಶಾರ್ಟ್ ಟೈಮಲ್ಲಿ ವಿಷಯಗಳನ್ನು ತಿಳಿಸ್ಬೇಕನ್ನುವಂಥದ್ದು ಮೂಲ ಗುರಿ ನಮ್ಮದಷ್ಟೇ. ಕಡಿಮೆ ಸಮಯದಲ್ಲಿ ಜನರಿಗೆ ಹೆಚ್ಚಿನ ವಿಷಯಗಳನ್ನು ತಿಳಿಸ್ಬೇಕಾಗಿರೋದ್ರಿಂದ ಈಗ ನಾವು ಒಂದೇ ಸಬ್ಜೆಕ್ಟ್ ಇಟ್ಕೊಂಡು ಒಂದು ತಾಸು ಮಾಡ್ಬೋದು, ಆ ಜನರಿಗೆ ಬೋರ್ ಹೊಡಿತಿದೆ. ಸೊ ಹಂಗೆ ಬರಬಾರ್ದು, ಒಂದೇ ವಿಷಯನ ಇಟ್ಕೊಂಡು ಮಾಡೋದು ಬೇಡ, ಮೂರು ಮೂರು ವಿಷಯಗಳನ್ನು ಶಾರ್ಟಲ್ಲಿ ಜನರಿಗೆ ವಿಷಯ ತಿಳಿಸೋ ನನ್ನ ಮೂಲ ಉದ್ದೇಶ ಇಟ್ಕೊಂಡು ನಾವು ಮಾಡಿರೋದಷ್ಟೇ.
ಮೊಟ್ಟ ಮೊದಲ ಬಾರಿಗೆ ಒಂದು ಕಿರುಚಿತ್ರ ಯೂಟ್ಯೂಬೇ ನೋಡ್ದಿರೋರು ನೀವು ಒಂದು 50,000ಕ್ಕಿಂತ ಹೆಚ್ಚು ವೀಕ್ಷಣೆ ಪಡೆದು ಮುನ್ನುಗ್ತದೆ. ಆ ಒಂದು ಖುಷಿ ಹೇಗೆ ಅನಿಸ್ತದೆ ಸರ್ ತಮಗೆ?
ಇಲ್ಲ, ತುಂಬ ಖುಷಿ ಆಗ್ತದೆ. ಯಾಕಂದರೆ ಯೂಟ್ಯೂಬ್ ಅಂದ್ರೇ ಗೊತ್ತಿಲ್ಲ ನಮಗೆ. ಹಾಗಾಗಿ ಒಂದು ಹೊಸ ಯೂಟ್ಯೂಬ್ ಚಾನಲ್ ತೆಗೆದ್ವಿ. ಯೂಟ್ಯೂಬ್ ಚಾನಲ್ ತೆಗೆದ ನಂತರ ಈ ರೀತಿ ಪ್ರಮೋಷನ್ಗಳನ್ನು ಕೂಡ ನಮ್ಮ ಎಲ್ಲ ಸ್ನೇಹಿತರು ಕೂಡ ಮಾಡಿದರು. ಅಷ್ಟೇ ಜನರು ಕೂಡ ತುಂಬ ಕುತೂಹಲ ಆಗಿರ್ತಕ್ಕಂಥ ಒಂದು ಸಿನಿಮಾ ಆಗಿತ್ತು. ಹಾಗಾಗಿ ನಾವು ಏನೋ ಒಂದು ಉತ್ಸಾಹದಿಂದ ಕುತೂಹಲದಿಂದ ಆ ಒಂದು ಸಬ್ಜೆಕ್ಟ್ ಮಾಡಿದ್ವಿ, ಅದು ನಮ್ಗೆ ಖುಷಿ ಇದೆ ಸರ್.
ಆಮೇಲೆ ನೀವು ಈಗ ಬೇರೆಯವ್ರ ಥರ ಸರ್ ಈ ವ್ಯೂಸ್ಗೋಸ್ಕರ ಇನ್ನೊಂದಕ್ಕೋಸ್ಕರ ಕಾಮಿಡಿ ಸಬ್ಜೆಕ್ಟ್ ಆಗಿರ್ಬೋದು, ಈಗ ಬೇರೆ ಮತ್ತೊಂದು ಮಗದೊಂದು ಡಬಲ್ ಮೀನಿಂಗ್ ಆಗಿರ್ಬೋದು ಮಾಡ್ತಾರಲ್ಲ, ಆ ಥರದ ಒಂದು ಪ್ರಯತ್ನಗಳಿಗೆ ಯಾಕೆ ತಾವು ಕೈ ಹಾಕಲ್ಲ ಅನ್ನೋದು ನಮ್ಮ ಪ್ರಶ್ನೆ.
ಇಲ್ಲ, ನಾವು ಏನೇ ಒಂದು ಯೂಟ್ಯೂಬಿಗೆ ಬಂದಾಗ ನಾವು ಒಂದು ಉದ್ದೇಶ ಇಟ್ಕೊಂಡು ಬಂದಿರ್ತೀವಿ, ಜನರಿಗೆ ಮತ್ತು ಸಮಾಜಕ್ಕೆ ಉತ್ತಮವಾಗಿರ್ತಕ್ಕಂಥ ಒಳ್ಳೆ ರೀತಿಯಿಂದ ಮೆಸೇಜ್ಗಳನ್ನು ಕೊಡಬೇಕು.
ಹೌದು.
ಈ ನಾವು ಮಾಡುವಂಥ ಒಂದು ವಿಡಿಯೋಗಳು ಒಂದು ಸಿನಿಮಾದಿಂದ 100 ಜನರಲ್ಲಿ 10 ಜನ ತಿಳ್ಕೊಳ್ಳಿ ಸಾಕು ನಮಗೆ. 10 ಜನರಿಗೆ ನಮ್ಮ ವಿಡಿಯೋ ಉಪಯೋಗ ಆಗುತ್ತೆ ಅನ್ನೋ ಮೂಲ ಉದ್ದೇಶ ನಮ್ಮದು. ಯಾಕಂದರೆ ಬೇರೆ ಬೇರೆ ರೀತಿಯಲ್ಲಿ ಆಯಾಮಗಳಿದಾವೆ ಮಾಡೋಕ್ಕೆ. ನಮ್ಮ ಮೂಲ ಉದ್ದೇಶ ಇಷ್ಟೇ, ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡಬೇಕು. ಈ ಸಮಾಜದಲ್ಲಿ ನಡೀತಕ್ಕಂಥ ಕೆಟ್ಟಚಟಗಳು, ದುಶ್ಚಟಗಳು, ಅಗಳಿಂದ ಜನರು ಹೆಂಗೆ ಬಲಿ ಆಗ್ತಾರೆ, ಅದರಿಂದ ಹೆಂಗೆ ಹೊರಗೆ ಬರ್ಬೇಕು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡೇ ನಾವು ಒಂದು ಸಾಮಾಜಿಕ ಸಂದೇಶವುಳ್ಳ ಕಿರುಚಿತ್ರಗಳನ್ನು ಮಾಡ್ತಾನೆ ಬಂದಿದ್ದೀವಿ. ಸೊ ಹಾಗಾಗಿ ನಾವು ಬೇರೆ ಕಾನ್ಸೆಪ್ಟ್ ಮಾಡೋಕ್ಕೆ ನಮಗೆ ಸ್ವಲ್ಪ ಮನಸ್ಸು ಸರಿ ಇಲ್ಲ, ಯಾಕಂದ್ರೆ ಮಾಡಬಾರ್ದು ಅಂತ ನನ್ನ ಮೂಲ ಉದ್ದೇಶ ಇಟ್ಕೊಂಡು ನಾನು ಮಾಡಿರೋದಷ್ಟೆ.
ಓಕೆ ಸರ್, ಒಳ್ಳೆಯದು. ಇದಾದಮೇಲೆ ಈಗ ನಿಮ್ಮದು ಒಂದು ಹೊಸ ಕಿರುಚಿತ್ರ ದೊಡ್ಡ ಮಟ್ಟದಲ್ಲಿ ಚಿತ್ರೀಕರಣ, ನೀವು ನಿಮ್ಮ ಸ್ನೇಹಿತರಾಗಿರ್ಬೋದು ಎಲ್ಲ ಸೇರಿ ಮಾಡಿದಿರಂತ ಕೇಳ್ಪಟ್ವಿ. ಅದರ ಟೈಟ್ಲು ಮಧುಚಂದ್ರ ಅಂತಾನೂ ಕೇಳ್ಪಟ್ವಿ. ಅದರ ಒಂದು ಬಿಡುಗಡೆ ಯಾವಾಗ ಸರ್?
ಹೌದು, ನಿಮ್ಮೆಲ್ಲರ ಕುತೂಹಲ ಭರಿತವಾದಂಥ ಮಧುಚಂದ್ರ ಅನ್ನುವ ಒಂದು ಚಲನಚಿತ್ರ ಅದ್ಧೂರಿಯಾಗಿ ಮೂಡಿ ಬಂದಿದೆ. ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿದೆ, ಇನ್ನು ಡಬ್ಬಿಂಗ್ ನಡೀತಾ ಇದೆ. ಅದನ್ನು ಆದಷ್ಟು ಬೇಗನೆ ತೆರೆಗೆ ತರುವಂಥ ಒಂದು ಪ್ರಯತ್ನ ಮಾಡ್ತಿದ್ವಿ. ಅದರಲ್ಲಿ ನನ್ನ ಸ್ನೇಹಿತ ಆಗಿರ್ತಕ್ಕಂಥ ರಮೇಶ್ ಅವರು ಕೂಡ ಭಾಗವಹಿಸಿ ಒಂದು ಒಳ್ಳೆಯ ರೋಲ್ ಮಾಡಿದ್ದಾರೆ ಸ್ನೇಹಿತನ ಪಾತ್ರದಲ್ಲಿ. ಅದು ಇವೆರಡೂ ಚಿತ್ರಕ್ಕಿಂತ ಅದು ವಿಭಿನ್ನವಾಗಿರ್ತಕ್ಕಂಥ ಚಿತ್ರ ಆಗಿದೆ. ಅದು ಒಂದು ಸಂವಿಧಾನಿಕವಾಗಿ ಯಾವ ರೀತಿ ಬದುಕಬೇಕು, ಯಾವುದೇ ಒಂದು ಹುಡುಗ ಮತ್ತು ಹುಡುಗಿಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಷಯ, ನಾವು ಕೋಮುಗಲಭೆಗಳನ್ನು, ಜಾತೀಯತೆಯನ್ನು, ಧರ್ಮಗತೆಯನ್ನು ಕಟ್ತೀವಿ. ಅದೆಲ್ಲಗಳನ್ನು ಹೊರತುಪಡಿಸಿ ಒಂದು ಹೆಣ್ಣು ಮತ್ತು ಒಂದು ಗಂಡು ಇಬ್ಬರು ಪ್ರೀತಿಯಲ್ಲಿ ಸೇರಿಕೊಂಡ್ರೆ ಅದಕ್ಕೆ ಬರುವಂಥ ಸಮಸ್ಯೆಗಳೇನು, ಅದರಿಂದ ಯಾವ ರೀತಿ ಹೊರಗೆ ಬರ್ಬೋದು ಅನ್ನೋ ಮೂಲ ಉದ್ದೇಶ ಇಟ್ಕೊಂಡು ಅದನ್ನೊಂದು ಒಳ್ಳೆಯ ಕಥೆಯನ್ನು ರೆಡಿ ಮಾಡಿದ್ವಿ. ಸಾಧ್ಯ ಆದಷ್ಟು ಅದನ್ನು ತೆರೆಗೆ ತರಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಸರ್.
ಮೊತ್ತ ಮೊದಲ ಸಿನಿಮಾ ಮಾಡ್ತೀರಾ, ಅದಕ್ಕೂ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ತೀರಾ. ತದನಂತರ ಮೇಲಿಂದ ಮೇಲೆ ಕೆಲವೊಂದು ಚಿತ್ರಗಳನ್ನ ಮಾಡ್ತೀರಾ, ಅದಕ್ಕೂ ಬಂಡವಾಳ ಹಾಕ್ತೀರಾ. ಇದ್ದಕ್ಕಿದ್ದಾಗೆ ಇಷ್ಟು ಒಂದು ದೊಡ್ಡ ಬಜೆಟ್ ಸಿನಿಮಾ ಮಧುಚಂದ್ರ ಅಂದಾಗ ನೀವು ಬೆಂಗಳೂರಿಂದ ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಕ್ಯಾಮ್ರಾಗಳಾಗಿರ್ಬೋದು, ನಿರ್ದೇಶಕರಾಗಿರ್ಬೋದು, ಒಂದು ಹೊಸ ತಂತ್ರಜ್ಞಾನ, ಒಂದು ಎಡಿಟಿಂಗ್, ಅದು ಬೆಂಗಳೂರಲ್ಲಿ ಎಡಿಟಿಂಗ್ ಮಾಡ್ತಾರಂದ್ರೆ ಸಾಮಾನ್ಯ ಮಾತಲ್ಲ, ಬೆಂಗಳೂರಲ್ಲಿ ಡಬ್ಬಿಂಗ್ ಮಾಡಿಸ್ತಾರಂದ್ರೆ ಸಾಮಾನ್ಯ ಮಾತ್ರಲ್ಲ. ಇಷ್ಟು ದೊಡ್ಡ ಪ್ರಯತ್ನಕ್ಕೆ ತಮಗೆ ಯಾಕೆ ಕೈ ಹಾಕ್ಬೇಕು ಅನ್ನೋದು ಬಂತ ಅನ್ನೋದು ನಮ್ಮ ಕುತೂಹಲ ಸರ್.
ಇಲ್ಲ, ನಾವು ಸಮಾಜದಲ್ಲಿ ತಿರುಗಾಡುವಂಥರಾಗಿರೋದ್ರಿಂದ ನಾವು ಬರೇ ದುಡ್ಡನ್ನು ನೆನೆಸ್ಕೊಂಡು ಕುಂತ್ರೆ ಯಾವುದೇ ಒಳ್ಳೆ ಕೆಲಸ ಮಾಡೋಕ್ಕಾಗಲ್ಲ. ಈಗಿನ ಇದರಲ್ಲಿ ಎಲ್ಲದಕ್ಕೂ ದುಡ್ಡೇ ಮುಖ್ಯ ಅಲ್ಲ, ದುಡ್ಡು ಬದುಕೋಕೆ ಬೇಕು, ನಾವು ಬದುಕೋಕೆ ಬೇಕು, ಬದುಕೇ ದುಡ್ಡು ಆಗಬಾರ್ದು.
ಹೌದು ಸರ್.
ಹಾಗಾಗಿ ದುಡ್ಡು ಹೆಂಗೆ ಬೇಕಾದ್ರೆ ಗಳಿಸ್ಬೋದು ಮತ್ತು ದುಡ್ಡನ್ನು ಕಳಿಬೋದು. ನಾವು ಕೊಡುವಂಥ ಸಂದೇಶಗಳಿದಾವಲ್ಲ, ಅದನ್ನು ಯಾರೂ ಕೂಡ ಮರೀಲಿಕ್ಕಾಗಲ್ಲ. ಎಷ್ಟೋ ಹಲವಾರು ಕನ್ನಡ ಚಲನಚಿತ್ರರಂಗದಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಏನು ಮಾಡಿದಾರಪ್ಪ ಅಂತಂದರೆ ಒಳ್ಳೆ ಒಳ್ಳೆ ಸಂದೇಶ ಇರುವಂಥ ಕಿರುಚಿತ್ರಗಳನ್ನು ಕೊಟ್ಟಿದ್ದಾರೆ. ಸೊ ಅವುಗಳನ್ನು ನೋಡಿ ಎಷ್ಟೋ ಜನರು ತಮ್ಮ ಜೀವನವನ್ನು ತಿದ್ದುಕೊಂಡಿದ್ದಾರೆ. ಉದಾಹರಣೆಗೆ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರು ಮಾಡಿದರು, ರಾಜ್ಕುಮಾರ್ ಅನ್ನುವಂಥ ಒಂದು ಚಲನಚಿತ್ರ ಮಾಡಿದರು. ಅದರಿಂದ ಅನಾಥಾಶ್ರಮಗಳಿಗೆ, ವೃದ್ಧಾಶ್ರಮಗಳಿಗೆ ತಂದೆ ತಾಯಿಗಳನ್ನು ಸೇರಿಸಿದವರು ಆ ಸಿನಿಮಾ ನೋಡಿ ನೂರಾರು ಸಾವಿರಾರು ಜನ ಬಂದು ತಮ್ಮ ತಂದೆ ತಾಯಿಗಳನ್ನು ಕರೆದುಕೊಂಡು ಮನೆಗೆ ಹೋದರು. ಸೊ ಅಂಥ ಒಳ್ಳೆ ಒಳ್ಳೆ ಸಂದೇಶ ಇರುವಂಥ ಕಿರುಚಿತ್ರಗಳನ್ನು ಇನ್ನೂ ಮುಂದಿನ ರೀತಿಯಲ್ಲಿ ಮಾಡಬೇಕನ್ನೋದು ನಮ್ಮ ಉದ್ದೇಶ ಆಗಿದೆ.
ಇದೇ ರೀತಿ ಸಾಕಷ್ಟು ಕುತೂಹಲಕಾರಿಯಾಗಿರುವಂಥ ನಿಮ್ಮ ಮುಂದಿನ ಸಿನಿಮಾ ಯಶಸ್ವಿ ಆಗಲಿ ಅಂತ ಕೇಳ್ಕೊಳ್ತಾ, ಈ ಅವಾರ್ಡ್ ಆದ ನಂತರ ನಿಮಗೇನಾದರೂ ಅನಿಸಿದರೆ ರೈತರ ಧ್ವನಿ ಅಂತ ಕಾನ್ಸೆಪ್ಟ್ಗಳು ಬರ್ತಾವ ಸರ್?
ಸದ್ಯದಲ್ಲಿ ಈಗ ಒಂದು ಮಧುಚಂದ್ರ ಅನ್ನೋ ಒಂದು ಚಿತ್ರ ರೆಡಿ ಆಗ್ತಾ ಇದೆ. ಸೊ ಹಾಗಾಗಿ ಸಾಧ್ಯವಾದರೆ ಅದಕ್ಕೂ ಕೂಡ ನಾವು ಕೈ ಹಾಕುವಂಥ ಪ್ರಯತ್ನ ಮಾಡ್ತೀವಿ. ಬೇರೆ ಬೇರೆ ಕೆಲಸ ಕಾರ್ಯಗಳ ಒತ್ತಡದಿಂದಾಗಿ ಈ ಒಂದು ಶೂಟಿಂಗ್ಗಳು, ಕಿರುಚಿತ್ರಗಳು ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾ ಈ ಒಂದು ಅವಾರ್ಡ್ ಆದಮೇಲೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಸಾಧ್ಯ ಆದರೆ ನಾನು ಖಂಡಿತವಾಗಿಯೂ ಜನರಿಗೆ ಒಂದು ಒಳ್ಳೆಯ ಸಿನಿಮಾ ಕೊಡಲಿಕ್ಕೆ ನಾನು ಸದಾ ಸಿದ್ಧನಿದ್ದೇನೆ ಅಂತ ಮೂಲಕ ನಿಮ್ಗೆ ಹೇಳ್ತೀನಿ.
ನಮಗೆ ತಿಳಿದ ಮಟ್ಟಿಗೆ ಸರ್, ನೀವು ವೃತ್ತಿಯಲ್ಲಿ ವಕೀಲರಂತ ಗೊತ್ತಾಯಿತು. ವಕೀಲ ವೃತ್ತಿಯಿಂದ ಯಾವ ರೀತಿ ಅಪರಾಧಿಗಳನ್ನು ತಿದ್ದುತ್ತೀರೋ ಅದೇ ರೀತಿ ಈ ಒಂದು ಕಲೆಯಲ್ಲಿ ನೀವು ನಿರ್ದೇಶಕರಾಗಿ ಜನರನ್ನ ಬೇರೆ ಕಡೆ ಒಂದು ತಪ್ಪು ಮಾರ್ಗದಿಂದ ಒಳ್ಳೆ ಮಾರ್ಗದ ಕಡೆ ಕರೆದುಕೊಂಡು ಹೋಗೋ ರೀತಿ ಏನಾದರೂ ಮುಂದೆ ಕ್ರೈಮ್ ಸ್ಟೋರಿಗಳು ಆ ಥರದ್ದೊಂದು ವಿಭಿನ್ನ ರೀತಿ ಕತೆಗಳು ಬರೋ ಸಾಧ್ಯತೆ ಇದೆಯಾ ಸರ್?
ಖಂಡಿತ ಮಾಡ್ಬೋದು. ನನಗೆ ಏನಂದರೆ ಮೊದಲೇ ಬಾರಿಗೆ ಒಂದು ನಿರ್ದೇಶನ ಮಾಡಿನಂದರೆ ಅದಕ್ಕಿಂತ ಮುಂಚಿತವಾಗಿ ನನಗೆ ಕೆಲವೊಂದು ಕತೆಗಳು, ಹಲವಾರು ಕತೆಗಳನ್ನು ಕೂಡ ಬರೆದಿದ್ದೀನಿ, ಹಲವಾರು ಕವನಗಳನ್ನು ಕೂಡ ಬರೆದಿದ್ದೀನಿ, ಒಂದು ನಾಟಕ ಕೂಡ ಬರೆದಿದ್ದೀನಿ, ಸಾಮಾಜಿಕ ನಾಟಕ. ಅದನ್ನು ಇನ್ನೂ ಹೊರತರಕ್ಕೆ ಆಗಿಲ್ಲ. ಸೊ ಹಂಗಾಗಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಕತೆಗಳನ್ನು ಬರಲಿಕ್ಕೆ ಆ ಒಂದು ಅವಕಾಶ ಇದೆ, ಆಮೇಲೆ ಆ ಶಕ್ತಿ ಕೂಡ ನಮ್ಮಲ್ಲಿದೆ. ಒಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಕೆಲಸ ಕಾರ್ಯಗಳು ಮಾಡ್ಬೋದು ಸರ್ ನಮ್ಮಿಂದ.
ಆಮೇಲೆ ಇದಕ್ಕೆ ನಿಮ್ಮ ರಮೇಶ್ ಅವರು ಯಾವ ರೀತಿ ಸಾಥ್ ಕೊಟ್ಟರು, ಆಮೇಲೆ ನಿಮ್ಮ ಗೆಳೆಯರಾದಂಥ ಎಲ್ಲರೂ ಸಾಥ್ ಕೊಟ್ರಂತ ಅವ್ರ ಬಗ್ಗೆ ಒಂದೆರಡು ಮಾತು ಸರ್.
ಖಂಡಿತ ಇದು ಸಿನಿಮಾ ಇಷ್ಟೊಂದು ಯಶಸ್ವಾಗಲಿಕ್ಕೆ ನಾನೇನಾದರೂ ಒಂದು ಸಿನಿಮಾ ಮಾಡಬಹುದು ಇವರಿಂದ ಅಂತ ಅನಿಸ್ಕೊಂಡ್ರೆ ಅದಕ್ಕೆ ಮೂಲ ಕಾರಣ ನನ್ನೆಲ್ಲ ಸ್ನೇಹಿತರು. ಯಾಕಂದರೆ ನಾವು ಒಬ್ಬರೇ ಸಿನಿಮಾ ಆಗಲ್ಲ. ಆ ಸಿನಿಮಾಕ್ಕೆ ಎಲ್ಲ ಬ್ಯಾಕ್ಗ್ರೌಂಡು ಏನು ಕ್ಯಾಮ್ರಾಮ್ಯಾನ್ನಿಂದ ಹಿಡಿದು ನನ್ನ ಸ್ನೇಹಿತರೆಲ್ಲರೂ ಕೂಡ ಪ್ರಚಾರ ಏನು ಮಾಡ್ತಾರೆ ಸಿನಿಮಾನ, ಅದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ನಾವೊಂದು ಕತೆ ಮಾಡಿದಾಗ ಅದಕ್ಕೆ ಬೆನ್ನೆಲುಬಾಗಿ ನಿಂತವರು ನನ್ನೆಲ್ಲ ಸ್ನೇಹಿತರು. ಉದಾಹರಣೆಗೆ ನಮ್ಮ ಕ್ಯಾಮ್ರಾಮನ್ ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಶರಣು ಗೂಗಿಬಾಳ್ ಅವರು ಈ ಮೊದಲನೇ ಚಿತ್ರಕ್ಕೆ ಭಾಳಷ್ಟು ತಮ್ಮ ಪರಿಶ್ರಮವನ್ನು ಕಷ್ಟಪಟ್ಟಿದ್ದಾರೆ. ಅವರಿಂದ ಆ ಸಿನಿಮಾ ಅಷ್ಟು ಮಟ್ಟಕ್ಕೆ ಬರಲಿಕ್ಕೆ ಸಾಧ್ಯ ಆಯಿತು. ಯಾಕಂದರೆ ಆ ಸಿನಿಮಾಕ್ಕೆ ಹೀರೋಯಿನ್ ತರಬೇಕಂದ್ರೆ ನಮಗೇನು ಗೊತ್ತಿಲ್ಲ, ಹೀರೋ ಯಾರು ಹೀರೋಯಿನ್ ಯಾರು ಏನಂದ್ರೆ ಗೊತ್ತಿಲ್ಲ. ಒಂದು ಸ್ಕ್ರಿಪ್ಟ್ ಬರೆದಿದ್ವಿ, ಅದಕ್ಕೆ ಬೆಂಗಳೂರಿಂದ ಹೀರೋಯಿನ್ಗಳನ್ನು ಕರೆಸ್ಕೊಂಡ್ರು. ಆ ಸಬ್ಜೆಕ್ಟ್ಗಳು ಅಣ್ಣ ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ನಮಗೆಲ್ಲ ಐಡಿಯಾಗಳನ್ನು ಕೊಟ್ಟರು. ಅದಾದ ನಂತರ ನಮ್ಮ ಸ್ನೇಹಿತ ರಮೇಶ್ ಅವರು ಮಾಡಿದ್ರು. ಅವರು ಕೂಡ ಅಲ್ಲ, ಅದಕ್ಕಿಂತ ಮೊದಲು ಒಂದು ರೈತನ ಲವ್ ಸ್ಟೋರಿ ಅಂತ ಮಾಡಿದರು, ಅದು ಕೂಡ ಒಂದು ಅವಾರ್ಡ್ ಆಗಿತ್ತು. ಅದು ಒಂದು ಒಳ್ಳೆ ಸಿನಿಮಾ ಮಾಡಿದ್ರು, ಅವರೇ ನಿರ್ದೇಶನದಲ್ಲೇ ಮಾಡಿದರು. ಸೊ ಹಂಗಾಗಿ ಅವ್ರಿಗೊಂದು ಒಂದು ಹೆಸರು ಬಂದದ, ಅವರು ಕೂಡ ಯೂಟ್ಯೂಬ್ ಸ್ಟಾರೇ ಅವರು. ಸೊ ನಾವು ಇನ್ನೂ ಮನೆ ಮೇಲೆ ಬಂದವರು, ಅವ್ರು ನಮ್ಕಿನ್ನ ಸೀನಿಯರು ಯೂಟ್ಯೂಬಲ್ಲಿ. ಸೊ ಅವರು ಕೂಡ ನಮ್ಗೆ ಭಾಳಷ್ಟು ಸಹಾಯ ಸಹಕಾರ ನೀಡಿದರು, ಅಣ್ಣ ಹಿಂಗೆ ಮಾಡಮ್ರಿ ಹಿಂಗೆ ಮಾಡಮ್ರಿ ಎಲ್ಲ ಶೇರ್ ಮಾಡಮ್ರಿ ಅಂತ. ಇವಾಗಲೂ ಸಹ ನನ್ನ ಜೊತೆ ಅವಾಗ ಮೊದಲು ಹೇಗಿದ್ರು ಇವಾಗಲೂ ಕೂಡ ಅದೇ ರೀತಿ ಆಗಿದ್ದಾರೆ. ಇವರ ಸಹಾಯ ಸಹಕಾರ ಕೂಡ ನನಗೆ ಭಾಳಷ್ಟು ಇದೆ. ಅದೇ ರೀತಿ ನನ್ನೆಲ್ಲ ಆತ್ಮೀಯ ನನ್ನ ಸ್ನೇಹಿತ, ನನ್ನ ಸದಾ ಒಳ್ಳೆಯದನ್ನು ಏಳಿಗೆ ಬಯಸೋರು ನನ್ನ ಸ್ನೇಹಿತ ಎಲ್ಲ ಲಿಂಗ ಮತ್ತು ನನ್ನ ಶಿವಶಂಕರ್ ಅವರು. ನನ್ನ ಸತತ 24 ಗಂಟೆಯಲ್ಲೂ ಕೂಡ ಸದಾ ಏಳಿಗೆ ಬಯಸೋರು, ನನ್ನೆಲ್ಲ ಕೆಲಸ ಕಾರ್ಯಗಳಿಗೆ ಅವರು ಬೆನ್ನೆಲುಬಾಗಿ ನಿಂತಿದ್ದರು. ಒಟ್ಟಿನಲ್ಲಿ ಒಂದೆಲ್ಲ ಟೀಮ್ ಕಟ್ಕೊಂಡಾಗ ಈ ಒಂದು ಒಳ್ಳೆ ಸಿನಿಮಾ ಬರಲಿಕ್ಕೆ ಸಾಧ್ಯ ಆಯಿತು. ಇದ್ರ ಬಗ್ಗೆ ನಮ್ಮ ಹೆಚ್ಚಿನ ಮಾಹಿತಿಯಾಗಿ ನಮ್ಮ ರಮೇಶ್ ಅವರನ್ನ ಕೇಳಿಸ್ರೆ ಇನ್ನೂ ಚೆನ್ನಾಗಿರೋದಂತ.
ಸರ್ ರಮೇಶ್ ಜೇನೂರ್ ಅವರೇ, ಒಬ್ಬ ನಿರ್ದೇಶಕರಾಗಿ ಮತ್ತೊಬ್ಬ ನಿರ್ದೇಶಕರು ಒಂದು ಹೊಸ ಸಿನಿಮಾ ಮಾಡಿದಾಗ ಆ ಸಿನಿಮಾ ಈ ಮಟ್ಟಕ್ಕೆ ಹಿಟ್ಟಾಗಿ ಅದೊಂದು ಅವಾರ್ಡ್ ಆಗುತ್ತೆ.
ನಮಸ್ತೆ.
ಯಾಕಂದ್ರೆ ನೀವು ಅವಾರ್ಡ್ ತಗೊಂಡಂತ ನಿರ್ದೇಶಕರು ಈಗ ನಿಮ್ಮ ಗೆಳೆಯರು ಒಂದು ಆ ಅವಾರ್ಡ್ ತಗೊಂತಾರಂದಾಗ ನಿಮ್ಗೆ ಅದ್ರ ಬಗ್ಗೆ ಅಭಿಪ್ರಾಯ ಏನು?
ನಮಗೆ ತುಂಬಾ ಖುಷಿ ಆಗುತ್ತದೆ. ಯಾಕಂದ್ರೆ ನಾವು ತಗೊಳ್ಳೋದಲ್ಲ, ನಮ್ಮ ಜೊತೆಗಿರೋ ನಮ್ಮ ಗೆಳೆಯರಾಯ್ತು ಇನ್ನೊಬ್ರಾಯ್ತು ಅವಾರ್ಡ್ ತಗೊಂತಾರೆ ಅಂದ್ರೆ ನಮ್ಗೆ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳು ಮಾಡಕ, ಆಮೇಲೆ ಕಿರುಚಿತ್ರಗಳು ಮಾಡಕ ಒಂದು ಅನುಕೂಲ ಆಗತ್ತೆ. ಯಾಕಂದ್ರ ಒಬ್ರಿಕಿನ್ನೊಬ್ರು ತಗೊಂತ ಇರ್ಬೇಕು. ಹಂಗೆ ಹಂಗ ತಗೊಂಡಾಗ ಮಾತ್ರ ನಾವು ಇವತ್ತು ನಮ್ಮ ರಾಯಚೂರು ಭಾಗದಾಗ ಏನೋ ಒಂದಿಷ್ಟು ಕಲೆನ ಉಳಿಸ್ಬೇಕು, ಬೆಳೆಸ್ಬೇಕಂದ್ರೆ ಈ ತರ ಸಪೋರ್ಟ್ ಇರ್ಬೇಕು. ಒಬ್ಬನ್ನ ಇವನ್ ತಗೊಂಡ ಇವನ್ ತಗೊಳಕತ್ತನ ಇಂತ ಈ ತರ ಹೋಗೋದೇನಾಗತ್ತಂದ್ರೆ ಇಲ್ಲಿ ನಮ್ಮ ಕಲೆಗೆ ಬೆಲೆ ಇಲ್ದಂಗ ಆಗತ್ತೆ. ಆ ಕಾರಣಕ್ಕಾಗಿ ಏನೇ ಬರಲಿ ಒಬ್ರಿಂದೊಬ್ರು ಸಪೋರ್ಟ್ ಮಾಡೋಣ. ಅವ್ರು ತಗೊಂಡಾರ ಇವತ್ತು ಆತ ತಗೊಂಡ ನಾನು ಅವಾರ್ಡ್ ತಗೋಬಿಡ್ಕು ಅಂತ ಒಂದು ಛಲ ಇರಬೇಕು. ಅವ್ರನ್ನ ಏನ್ ತಗೊಂಡ್ರಲ್ಲ ಅವ್ರು ಯಾವ ಮಾರ್ಗದಾಗ ಹೋಗಿ ತಗೊಂಡ್ರು ಅದನ್ನ ತಿಳ್ಕೊಬೇಕು. ಅವ್ರನ್ನ ನೋಡಿ ನಾವು ಕಲಿಬೇಕಾಗತ್ತೆ. ಇವತ್ತು ನಾನು ರೈತರ ಲವ್ ಸ್ಟೋರಿ ಫಸ್ಟ್ ಅವಾರ್ಡ್ ತಗೊಂಡೆ ಈಗ ಒಂದ್ ವರ್ಷದಿಂದ. ಅದಾದ ಮೇಲೆ ನಾನು ಹಿಂಗೆ ಹಿಂಗೆ ಅಂತ ಹೇಳಿದೆ. ಇವತ್ತು ಅವರು ಒಂದು ಒಳ್ಳೆ ಫಿಲ್ಮ್ ಮಾಡಿದ್ರು ರೈತನ ಧ್ವನಿ ಅಂತೇಳಿ. ಇವತ್ತು ಆ ಅವಾರ್ಡ್ ಕೊಡ್ತಾರೆ ಅಂದ್ರೆ ತುಂಬಾ ಖುಷಿಯಿಂದ ನಾವು ಇವತ್ತು ಹೋಗಿ ಅದನ್ನ ನಾಳೆ ಸ್ವೀಕರ್ಸಕ್ಕೆ ಹೋಗ್ತಿದ್ವಿ. ನಮ್ಗೆ ಭಾಳ ಖುಷಿ ಇದೆ. ಇನ್ನೂ ಹೆಚ್ಚಿನ ಹೆಚ್ಚಿನ ಅವಾರ್ಡ್ಗಳನ್ನ ನಾವು ತಗೊಳ್ಳೋಣ, ನಮ್ಮ ರಾಯಚೂರು ಭಾಗಕ್ಕೆ ಒಂದು ನಮ್ಮ ರಾಯಚೂರದ ಒಂದು ಹೆಸರು ಉಳಿಸೋಣ ಅಂತ ಒಂದು ನಮ್ದೊಂದು ಉದ್ದೇಶ ಅಷ್ಟೇ. ಹಂಗಾಗಿ ಇನ್ನೂ ಹೆಚ್ಚಿನ ಹೆಚ್ಚಿನ ಕಿರುಚಿತ್ರಗಳು ಮಾಡ್ತೀವಿ, ಇನ್ನೂ ಒಳ್ಳೊಳ್ಳೆ ಕಿರುಚಿತ್ರಗಳು ಬರ್ತವೆ, ನೋಡ್ರಿ. ನಮ್ಮಂಥ ಕಲಾವಿದರನ್ನು ಸಪೋರ್ಟ್ ಮಾಡ್ರಿ. ನಿಮ್ಮ ಆಶೀರ್ವಾದ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇತ್ತಂದ್ರೆ ಇನ್ನೂ ಹೆಚ್ಚಿನ ಹೆಚ್ಚಿನ ಕಿರುಚಿತ್ರಗಳು ಮಾಡ್ಬೋದು. ಹೇಳಿದ್ರೆ
ಅಂದಾಗೆ ನಮಸ್ಕಾರ ಶಿವಶಂಕರ್ ಗುರುಗಳೇ. ಈಗ ನಿಮ್ಮ ಗೆಳೆಯರು ಈಗ ಒಂದು ಸಿನಿಮಾ ಮಾಡಿ ಆ ಸಿನಿಮಾನ ಇಷ್ಟು ದೊಡ್ಡ ಮಟ್ಟಕ್ಕೆ ಯಶಸ್ವಿಯಾಗಿ ಆ ಸಿನಿಮಾಗೆ ಒಂದು ಅವಾರ್ಡ್ ತಗೊಂತಾ ಇದ್ದಾರೆ. ನಿಮ್ಮ ಬಾಲ್ಯದ ಗೆಳೆಯ ಆಗಿರ್ಬೋದು, ನಿಮ್ಮ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬಾ ಹಚ್ಚಿಕೊಂಡಂತ ಗೆಳೆಯರಾಗಿರ್ಬೋದು. ಅವ್ರ ಬಗ್ಗೆ ಈ ಒಂದು ಅವಾರ್ಡ್ ತಗೊಳ್ಳೋ ಬಗ್ಗೆ, ಯಾಕಂದ್ರೆ ನೀವು ಕಲಾವಿದರಾಗಿ ಅವ್ರ ಸಿನಿಮಾಗಳಲ್ಲಿ ಬಹಳಷ್ಟು ಅಭಿನಯ ಮಾಡಿದ್ದೀರಾ, ನಿಮ್ಮ ಅನುಭವ ಹೇಗೆ ಸರ್ ಅವ್ರ ಬಗ್ಗೆ?
ಸರ್, ಬಹಳ ತುಂಬ ಖುಷಿ ಆಗುತ್ತೆ.
ಹಾ
ಯಾಕೆಂದರೆ ನನ್ನ ಆತ್ಮೀಯ ಗೆಳೆಯ ಈ ರೀತಿಯ ಅವಾರ್ಡನ್ನು ತೆಗೆದುಕೊಳ್ತಾನೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿದ್ದಿಲ್ಲ.
ಹಾ
ಅದು ನನಗೆ ಭಾಳ ಖುಷಿ ವಿಚಾರ ತಿಳಿದಾಗ ಬಹಳ ಏನಪ್ಪ ಅಂದರೆ ತುಂಬ ಅದು ಹೇಳ್ಕೊಳಕ್ಕಾಗ್ತಾಯಿಲ್ಲ ಖುಷಿ. ನಾಳೆ ಅವಾರ್ಡ್ ಕೊಡ್ತಾ ಇದ್ದಾರೆ ಅಂತ ಹೋಗೋಣ ಅಂತಂದಾಗ ಇವತ್ತೇನಪ್ಪ ಅಂದರೆ ನನ್ನ ಕೆಲಸಗಳನ್ನು ಎಲ್ಲ ಕೆಲಸಗಳನ್ನು ಬದಿಗೊತ್ತಿ ಕೊಟ್ಟು ಏನು ಮಾಡ್ತೀನಿ, ಇವತ್ತು ಆ ಅವಾರ್ಡನ್ನು ತೆಗೆದುಕೊಳ್ಳಿಕ್ಕೆ ಜೊತೆಗೆ ಹೋಗ್ತಾ ಇದ್ದೀನಿ. ನಮ್ಮೆಲ್ಲ ಆತ್ಮೀಯ ಸ್ನೇಹಿತರ ಜೊತೆ ನಾನು ಕೂಡ ಹೋಗೋಣ. ಯಾಕಂದರೆ ನಮ್ಮ ಭಾಗದಲ್ಲಿ ಈ ರೀತಿಯ ಕಿರುಚಿತ್ರಗಳನ್ನ ತೆಗೆದುಕೊಂಡು ಮಾಡಿ ಅವಾರ್ಡ್ ತೆಗೆದುಕೊಂಡಿರ್ತಕ್ಕಂಥ ಬಹಳ ಕಡಿಮೆ, ಹೌದಾ? ನನಗೆ ಒಂದು ಅನುಭವದ ಮಾತೇನಪ್ಪ ಅಂದರೆ, ಒಂದು ದಾರಿ ತಪ್ಪಿದ ಮಗ ಅಂತ ಸಿನಿಮಾದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ದಾನೆ.
ಹಾ ಹಾ
ಆ್ಯಕ್ಚುಲಿ ನಾನು ನಟನೆ ಮಾಡುತ್ತ ವ್ಯಕ್ತಿ ಕೂಡ ಅಲ್ಲ, ಯಾಕಂದ್ರೆ ನಾನೊಬ್ಬ ಶಿಕ್ಷಕ.
ಹಾ
ಜಸ್ಟ್ ಏನಪ್ಪ ಅಂದರೆ ಸ್ನೇಹಿತನಾಗಿ ಪಾತ್ರ ಮಾಡುವ ಅಂತ ಕರ್ಕೊಂಡು ಹೋಗಿ ಏನಾಗ್ಬಿಟ್ಟ, ಒಬ್ಬರು ಅಲ್ಲಿ ಗೌಡನ ಪಾತ್ರ ಬರದಂಥ ವ್ಯಕ್ತಿ ಏನಾಯ್ತಪ್ಪ ಅಂದರೆ ಬರಲದ ಕಾರಣ ಒಮ್ಮೆ ಮೇಲೆ ಏನು ಮಾಡಿದ, ನನಗೆ ಗೌಡನ ಪಾತ್ರ ಕೊಟ್ಟ. ಯಾಕಂದರೆ ಅಲ್ಲಿ ಅವ್ರು ಪಡ್ತಕ್ಕಂಥ ಕಷ್ಟ ನಮಗೆ ಅವತ್ತು ಗೊತ್ತಾಯ್ತು ಈ ಒಂದು ಸಿನಿಮಾ ಮಾಡಲಿಕ್ಕೆ ಯಾವ ರೀತಿ ಕಷ್ಟಪಡ್ತಾರೆ ಇವರು. ನಾವು ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಇದೇನು ಬಿಡಪ್ಪ ಈಸಿ ಇದೆ, ಈ ಥರ ಇದೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಬಟ್ ಅವ್ರು ಪಡ್ತಕ್ಕಂಥ ಕಷ್ಟ, ಅಲ್ಲಿ ಆ ಎಲ್ಲ ಅವರೊಂದು ಟೀಮ್ ಏನಿರುತ್ತಲ್ಲ, ಆ ಟೀಮಲ್ಲಿ ಇರ್ತಕ್ಕಂಥ ಒಂದು ಕಮ್ಯುನಿಕೇಷನ್ ಆಗಿರೋ ಅವ್ರ ಸಂಬಂಧ ಆಗಿರೋದು ಬಹಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನನಗಂತೂ ಭಾಳ ತುಂಬ ಖುಷಿ ಆಗುತ್ತೆ. ಇನ್ನು ಮಾತೇ ಬರ್ತಾ ಇಲ್ಲ, ಇನ್ನು ಏನು ಹೇಳ್ಬೇಕಂದ್ರೆ ಹೆಚ್ಚಿನದಾಗಿ ನಮ್ಮ ಸ್ನೇಹಿತರೇ ಮಾತಾಡ್ತಾರೆ ಅದ್ರ ಬಗ್ಗೆ.
ಸರ್, ಇದು ಹೆಣ್ಣಿನ ಬಗ್ಗೆ ಸಿನಿಮಾ ಮಾಡ್ಬೇಕಂದಾಗ ಮೊಟ್ಟ ಮೊದಲ ಬಾರಿಗೆ ಹೆಣ್ಣು ಅಂದ್ರೆ ಪುಟ್ಟಣ್ಣ ಕಣಗಾಲ್ ಅವ್ರು ನೆನಪಿಗೆ ಬರ್ತಾರೆ. ಒಂದು ಹೆಣ್ಣಿನ ಅಂತರಾಳ ಆಗಿರ್ಬೋದು, ಒಂದು ಹೆಣ್ಣಿನ ಒಳಭಾವನೆಗಳನ್ನ ಜನರಿಗೆ ತಿಳಿಸುವಲ್ಲಿ ಅವರು ಅತ್ಯದ್ಭುತವಾಗಿ ಸಿನಿಮಾಗಳನ್ನ ಮಾಡ್ತಾ ಇದ್ರು. ನೀವು ಮಾಡಿರೋ ಪ್ರತಿಯೊಂದು ಸಿನಿಮಾ ಒಂದು ಸಮಾಜ ದೃಷ್ಟಿಯಿಂದ ಆದ್ರೂನು ಪ್ರತಿಯೊಂದು ಹೆಣ್ಣಿನೇ ಕುರಿತು ಇರುತ್ತಲ್ಲ, ಇದಕ್ಕೆ ನಿಮಗೆ ಏನಾದ್ರು ಪುಟ್ಟಣ್ಣ ಕಣಗಾಲ್ ಅವರ ಏನಾದ್ರು ಒಂದು ನಿದರ್ಶನ ಇದೆಯಾ ಅಂತ?
ಇಲ್ಲ, ಏನಂದರೆ ಹೆಣ್ಣು ಈ ದೇಶದ ಕಣ್ಣು ಅಂತೀವಿ ನಾವು. ಹೆಣ್ಣು ಈ ದೇಶದ ಕಣ್ಣು.
ಸರ್.
ನಮಗೆ ಜನ್ಮ ಕೊಟ್ಟವಳು ಹೆಣ್ಣು, ನಮ್ಮಿಂದ ಮುಂದೆ ಹುಟ್ಟಿದವರು ಹೆಣ್ಣು. ನಾವು ಎಲ್ಲಿವರೆಗೆ ಹೆಣ್ಣಿಗೆ ಬೆಲೆ ಕೊಡಲ್ಲ ಅಲ್ಲಿವರೆಗೆ ಈ ಸಮಾಜದಲ್ಲಿ ನಾವು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ಮುಖ್ಯವಾಗಿ ನಾವು ಹೆಣ್ಣ ಒಂದು ವಿಚಾರ ಯಾಕೆ ಇಟ್ಕೊಂಡು ಅಂದರೆ ಅದು ಸೂಕ್ಷ್ಮ ವಿಚಾರ. ಈ ದೇಶದಲ್ಲಿ ಹೆಣ್ಣು ಅನ್ನೋದು ಭಾಳ ಸೂಕ್ಷ್ಮ ವಿಚಾರ. ಹಾಗಾಗಿ ನಮ್ಮ ತಾಯಿ ಯಾವ ರೀತಿ ಕಷ್ಟಪಡ್ತಾರ, ನಮ್ಮ ಮನೇಲಿ ತಂದೆ ತಾಯಿ ಯಾವ ರೀತಿ ಕಷ್ಟಪಡ್ತಾರ, ನಮ್ಮ ಅಕ್ಕ ತಂಗಿಯರು ಯಾವ ರೀತಿ ಕಷ್ಟಪಡ್ತಾರ. ಸೊ ಹಾಗಾಗಿ ಗಂಡು ಮಕ್ಕಳು ಕೂಡ ಕಷ್ಟ ಇದಾವೆ, ಇಲ್ಲ ಅಂತಿಲ್ಲ. ಆದರೆ ಒಂದು ಒಂದು ಕುಟುಂಬಕ್ಕೆ, ಒಂದು ಸಮಾಜಕ್ಕೆ ಪಿಲ್ಲರ್ ಆಗಿ ನಿಂತಿರೋರು ಹೆಣ್ಣು. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ಹೆಣ್ಣಿನ ಮೇಲೆ ನಡೀತಕ್ಕಂಥ ಶೋಷಣೆಗಳು, ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅನ್ಯಾಯಗಳು, ಅತ್ಯಾಚಾರಗಳು ಈ ರೀತಿ ಹೆಣ್ಮಕ್ಳ ಮೇಲೆ ಆಗಿರೋದ್ರಿಂದ ಹೆಣ್ಣನ್ನು ಕರುಣೆಮಯಿ ಅಂತೀವಿ ನಾವು. ಅಂಥ ಕರುಣಾಮಯಿ ಎಷ್ಟು ಕಷ್ಟಗಳನ್ನು ಸಹಿಸ್ಕೊಳ್ತಾಳೆ ಅನ್ನುವಂಥ ಉದ್ದೇಶ ನಮ್ಮದಾಗಿತ್ತು. ಅದನ್ನು ನೋಡೋಣ ಅನ್ನೋ ಮೂಲ ಉದ್ದೇಶಕ್ಕೆ ನಾವು ಒಂದು ತಾಯಿಯ ಮೇಲೆ, ಒಂದು ಹೆಣ್ಣಿನ ಮೇಲೆ ಒಂದು ಕಿರುಚಿತ್ರಗಳನ್ನು ತೆಗಿಲಿಕ್ಕೆ ಸಾಧ್ಯವಾಯಿತು ಅನ್ನುವಂಥದ್ದು. ಈಗ ಇಷ್ಟೆಲ್ಲ ನಾವೆಲ್ಲ ಸಿನಿಮಾದ ಬಗ್ಗೆ ಮಾತಾಡಿದ್ವಿ. ಇನ್ನು ತಾವುಗಳು ಏನು ಕ್ಯಾಮ್ರಾಮನ್ ಇದ್ದೀರಿ, ಈ ಚಿತ್ರದ ಬಗ್ಗೆ ತಾವುಗಳು ಕೂಡ ತಮ್ಮ ಮನಸ್ಸನ್ನು ವ್ಯಕ್ತಪಡಿಸಬೇಕು.